ನಮಸ್ಕಾರ gamers, welcome back to another video. So guys, ಇವತ್ತು ನಾವು ಆಡ್ತಿದ್ದೀವಿ among us. ಆದರೆ ಇವತ್ತು ನಾವು among us ಅಲ್ಲಿ ನಾರ್ಮಲ್ ಗೇಮ್ ಆಡ್ತಿಲ್ಲ, ನಾವು ಆಡ್ತಿದ್ದೀವಿ ಇವತ್ತು ಹೈಡ್ ಅಂಡ್ ಸೀಕ್. ನಾರ್ಮಲ್ ಆಗಿ among us ಅಂದ್ರೆ ನೀವು imposter ಇರ್ತಾರೆ, ಅವ್ರು ಇರ್ತಾರೆ ಅಂತ ಆಡಿರ್ತೀರಾ. ಇದನ್ನು hide and seek. So yes, hide and seek ಆಡ್ತಿದ್ದೀವಿ ಇವತ್ತು. ಸೊ ಬನ್ನಿ ನೋಡೋಣ ಹೆಂಗಿರುತ್ತೆ ಅಂತ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ವಿಡಿಯೋಗೆ ಲೈಕ್ ಮಾಡಿಲ್ಲ, ಲೈಕ್ ಮಾಡ್ಕೊಂಬಿಡಿ, ಹಂಗೆ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಬಂದ್ಬಿಟ್ಟು ಫಸ್ಟು ಇಲ್ಲಿ ಮ್ಯಾಪ್ನ ಇದೆಲ್ಲೋ ಕ್ಲಾಸಿಕ್ನ ಹೈಡ್ ಅಂಡ್ ಸೀಕ್ ಮಾಡಬೇಕು. ಲೋಕಲ್ ರೂಮ್ಗೆ ಜಾಯ್ನ್ ಆಗೋಣ ಅಂದ್ಬಿಟ್ಟು ನಾನೇ ರೂಮ್ ಮಾಡ್ಬಿಟ್ನಲ್ಲ ಗುರು, ನೀನು ಮಾತ್ರ ಕಿಕ್ ಮಾಡಬೇಡ. ಬ್ಲೂ ಕಲರಲ್ಲಿ ಆಗಿದ್ದೀನಿ, ಮಸ್ತಾಗಿದ್ದೀನಿ. ಬ್ಲೂ ಕಲರು ಥೂ ಚೆನ್ನಾಗಿಲ್ಲ, ಬ್ಲೂ ಕಲರ್ ಚೇಂಜ್ ಮಾಡೋಣ.
ಯಾವ ಇವು ಇವೆಲ್ಲ?
ಯೆಲ್ಲೋ ಕಲರ್ ತಗೊಂಡ್ಬಿಟ್ರ ಓಕೆ, ಆರೆಂಜ್ ತಗೊಳೋಣ. ಆರೆಂಜ್ ಆರೆಂಜಲ್ಲಿ ಚೆನ್ನಾಗೆ ಕಾಣ್ತಾ ಇದ್ದೀನಿ. ಮತ್ತೆ ಪೊಲೀಸ್ ಟೋಪಿನೂ ಮಸ್ತಾಗೈತೆ ನೋಡೋಕ್ಕೆ. ಯೋ ಸ್ಟಾರ್ಟ್ ಮಾಡ್ರಪ್ಪ, ಇನ್ನೊಬ್ಬನ್ ಬರಬೇಕು. ಹೈಡ್ ಅಂಡ್ ಸೀಕಲ್ಲಿ ನಾನು imposter ಆಗ್ಬಿಟ್ರೆ ಒಬ್ಬೊಬ್ಬನಿಗೂ ಇಕ್ತೀನಿ ಇಕ್ತೀನಿ ಹೈಡ್ ಅಂಡ್ ಸೀಕಲ್ಲಿ. ಗಾಯ್ಸ್ ಇಲ್ಲಿ ನೋಡಿ, ನಿಮ್ಗೇನೋ ತೋರಿಸ್ತೀನಿ. ಇಲ್ಲಿದೆಯಲ್ಲ ಈ ಇದು ನಮ್ಮ ಪೆಟ್ಟು, ಏನ್ ಮಸ್ತಾಗೈತೆ, ಗೊಂಬೆ ಇದ್ದಂಗೈತೆ ನಮ್ಮ ಪೆಟ್ಟು. ಜಿಂಗಿ ಲಕ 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 ಜಿಂಗಿ ಲಕ ಲಕ ಲಕ, ಸ್ಟಾರ್ಟ್ ಮಾಡ್ರೋ ಸ್ಟಾರ್ಟ್ ಮಾಡ್ರೋ. Impostor impostor, love is life. Impostor ಯಾರು ಗುರು ಇವನು? Love is love life impostor. ಅವನಿಂದ ಬಚಾವಾಗ್ಬೇಕು ನಾವು, ಗೊತ್ತಿರೋದೆ. ಸೊ ಎಲ್ಲಿ ಬಚ್ಚಿಕಣನ ಎಲ್ಲಿ ಬಚ್ಚಿಕಣನ, ಅವ್ನು ಜಾಸ್ತಿ ಬರಬಾರ್ದು. ಇಲ್ಲೆಲ್ಲಾದ್ರೂ ಹೋಗೋಣ, ಇಲ್ಲಿಗೆ ಬರಲ್ಲ ಅವ್ರು ಜಾಸ್ತಿ. ಇಲ್ಲಿ ಗೊತ್ತಾಗುತ್ತೆ ಅವನೇನೋ ಹತ್ರ ಬಂದರೆ ಆರೆಂಜ್ ರೆಡ್ ಕಲರ್ ಆಗಿಬಿಡುತ್ತೆ ಅವನ ಹತ್ರ ಬಂದೆ. ಇವನು ಯಾರ ಇಲ್ಲ ಲೇ, ಹೋಗಿ ಬಚ್ಚಿಕೊಳ್ಳೋ. ಬಂದ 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 ಹೋದ ಹೋದ ಹೋದ, ಹತ್ರ ಬಂದಿಲ್ಲ. ಇಲ್ಲಿ ಹೋದ್ನಲ್ಲ ಗುರು, ಹಿಂಗೆ ಓಡಾಡ್ತಾವ್ರ ಅವ್ರ ಪಾಡ್ಗವರು. ನಾನಿಲ್ಲಿ ಬಚ್ಚಿಕೊಂಡಿದ್ದೀನಿ. ಒಬ್ಬನ್ ಸಾಯ್ಸವನೆ, ಇಲ್ಲೊಬ್ಬ ನಾವನವನೇ ನಮ್ಮ ಟೀಮ್ಮೇಟು. ಇಬ್ಬರನ್ನ ಸಾಯಿಸ್ದ. ಕೊನೆವರೆಗೂ ಇರಬೇಕು, ಇಲ್ಲಿ ಟೈಮ್ ಆಗೋಗ್ತಿದೆಯಲ್ಲ, ಟೈಮ್ವರೆಗೂ ಇರಬೇಕು. ಬಂದ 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 ಬಂದ, ಆ ಕಡೆ ಹೋದ ಆ ಕಡೆ ಹೋದ. ಅವ್ನು ವೆಂಟಿಗೆ ಹೋಗ್ಬಿಟ್ಟ ಬಂದಿದ್ದಕ್ಕೆ, ವಾಪಸ್ ಹೋಗ್ತಾವನೆ. ಇಬ್ಬರನ್ನ ಸಾಯಿಸ್ದ. ಇನ್ನು ಐದು ಜನ ಇದ್ದೀವಿ. ಅವ್ನು ಬಂದಿದ ತಕ್ಷಣ ವೆಂಟಿಗೆ ಹೋಗ್ತೀನಿ ನಾನು. ಬಂದ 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 ಬಂದ, ವಾಪಸ್ ಹೋದ, ದೂರ ಹೋದ. ಬಂದ ಗುರು ಬಂದ ಗುರು, ಹೋಗು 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 ಹೋಗು. ಆಹಾ, ಜಸ್ಟ್ ಅಲ್ಲಿ ಬಂದ್ಬಿಡ್ತಿದ್ದೆ ಈಗ ಆಚೆ ನಾನು ವೆಂಟಿಂದ. ಸೊ ವಾಪಸ್ ಹೋದ ಬಂದ್ಬಿಟ್ಟು ಕರೆಕ್ಟಾಗಿ ಬಚ್ಚಿಟ್ಕೊಂಡಿದ್ದೀನಿ ಅವ್ನು ಬಂದಿದ ತಕ್ಷಣ. ಬಂದ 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 ಹೋದ. ಇನ್ನು ಮೂರು ಜನ ಇದ್ದೀವಿ ಗುರು ಅಷ್ಟೇ ವೆಂಟಲ್ಲಿ. ಇನ್ನೇನು ಒಂದು ನಿಮಿಷ ಹಿಂಗೆ ಇದ್ಬಿಟ್ರೆ ಅವನು ಬರ್ತಿಲ್ಲ ಹೆಂಗು. ಇನ್ನೂ ಮ್ಯಾಪಲ್ಲಿ ನೋಡಲ್ಲ ಎಲ್ಲ ಅವನೇ. ನಾನಿಲ್ಲಿ ಶೀಲ್ಡಲ್ಲಿ ಇದ್ದೀನಿ, ಮ್ಯಾಪಲ್ಲಿ ಕಾಣಿಸಲ್ಲ ಅನ್ಸುತ್ತೆ. ಇಲ್ಲಿ ಈ ಕಡೆ ಹೋದ, ಈ ಕಡೆ ಹೋದ, ಈ ಕಡೆ ಹೋದ. ಒಬ್ಬನ ಅಟ್ಟಾಡ್ಸ್ಕೊಂಡು ಹೋದ. ಸೊ ಅವ್ನು ಬಂದಿದ ತಕ್ಷಣ ವೆಂಟ್ ಹತ್ರನೇ ಇರೋಣ. ಸೊ ವೆಂಟಿಂದ ಯಾಕೆ ಬಂದೆ ಗುರು? ಫೋರ್ ಟ್ರೈಸ್ ಹೋಗ್ತಿತ್ತು, ಇನ್ನು ತ್ರೀ ಟ್ರೈ ಅಷ್ಟೇ ಇರೋದು ನಮಗೆ ವೆಂಟಿಗೆ. ಬೈ ಮಿಸ್ಸಾಗಿ ಕ್ಲಿಕ್ ಮಾಡಿಬಿಟ್ಟೆ ನಾನು. ಬಂದ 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 ಹೋದ. ಇಲ್ಲೇ ಇರೋಣ, ಬರ್ಬೋದು. ಎಸ್, ಬಂದ ವಾಪಸ್ಸು ಹೋದ. ವಾಪಸ್ ಬಂದ್ವಿ ನಾವು, ಆಚೆ ಬಂದ್ವಿ ಆಚೆ ಬಂದ್ವಿ. ಇನ್ನು ನಾನು ಒಬ್ಬನೇ ಇರೋದು, ಬಚ್ಚಿಟ್ಕೊಬೇಕಷ್ಟೇ ಅವನಿಂದ. ಬಂದ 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 ಬಂದ. ಅಯ್ಯೋ ಕಾಯ್ತವನೇ, ಶೆಟ್.
ಓಡು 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 ಓಡು. ನಮ್ಮ ಲೊಕೇಶನ್ ರಿವೀಲ್ ಆಗ್ತಾ ಇದೆ ಇವಾಗ. ಅವನಿಗೆ ಬಂದ್ಬಿಟ್ಟು ಹೊಡಿತಾನೆ. ತಪ್ಪಿಸ್ಕೊಂತ ಇರಬೇಕು. ಇನ್ನು ಮೂವತ್ತು ಸೆಕೆಂಡ್ ಹೆಂಗಾದ್ರೂ ಮಾಡಿ ತಪ್ಪಿಸ್ಕೊಬೇಕು ಗುರು, ನಮ್ಮದೇ ವಿಕ್ಟ್ರಿ. ಅದ್ರೊಳಗೆ ಹೋಗ್ಬೇಡ, ಅದ್ರೊಳಗೆ ಹೋಗ್ಬೇಡ. ಇನ್ನು ಹದಿನೈದು ಸೆಕೆಂಡ್, ಇನ್ನು ಹದ್ ಇನ್ನು ಹದಿನೈದು ಸೆಕೆಂಡ್ ಅಷ್ಟೇ ತಪ್ಪಿಸ್ಕೊಬೇಕು. ಇನ್ನು ಹತ್ತು ಸೆಕೆಂಡ್, ಆರು ಸೆಕೆಂಡ್. ಬಂದ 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 ಬಂದ. ಯಾಸ್, ವಿಕ್ಟ್ರಿ! ಒಬ್ಬನೇ ಮಾಡಿ ಸಾಧಿಸ್ಬಿಟ್ಟೆ. ಎಲ್ಲರೂ ಹೋದ್ರು, ಲಾಸ್ಟಿಗೆ ನಾನು ಮಾತ್ರ ಉಳ್ದಿರೋದು. Finally victory guys. ನೋಡಿದ್ರಲ್ಲ hide and seek game play ಹೆಂಗಿತ್ತು ಅಂತ ಕಮೆಂಟ್ ಮಾಡಿ. ಹಂಗೆ ವಿಡಿಯೋಗೂ ಲೈಕ್ ಮಾಡಿ, ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಕ್ರೇಜಿ ಗೇಮ್ ಪ್ಲೇ ವಿಡಿಯೋ ಇದು ಮಾತ್ರ. ಸೊ ಎನಿವೇ ಗಾಯ್ಸ್, ಇನ್ನೊಂದು ವಿಡಿಯೋ ಸಿ ಎನಿವೇ ಗಾಯ್ಸ್ ಇನ್ನೊಂದು ವಿಡಿಯೋಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇಲ್ಲಿ ಬರ್ತಿರೋ ವೀಡಿಯೋಸ್ನ ನೋಡಿ, ಮೂ ಫುಲ್ ಮಸ್ತಾಗಿರುತ್ತೆ. Bye bye guys.